Kodagu, Mandya ಅವರೆಲ್ಲ ಮಾಡ್ತಾರೆ.
ಸರ್, ಕೇಂದ್ರ ಸರ್ಕಾರ
ಮತ್ತೊಂದು ದೂರು ಕೊಟ್ಟಿದ್ದಾರೆ ಸರ್ ಇವತ್ತು. ಸರ್, ಇವತ್ತು ನಿಮ್ಮ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ ಸರ್. ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆರ್ ಟಿ I ಕಾರ್ಯಕರ್ತರು ದೂರು ದಾಖಲು ಮಾಡಿದ್ದಾರೆ ಸರ್.
ಹಾಕಿ ಸುಳ್ಳು ಕೇಸ್ಗಳು ಹಾಕಿದ್ರೆ ಅವಕ್ಕೆಲ್ಲ ಉತ್ತರ ಕೊಡಕ್ಕೆ ಶಕ್ತಿ ಇದೆ ನಮ್ಗೆ. ಸುಳ್ಳು ಕೇಸ್ಗಳವೆಲ್ಲ ನಿಲ್ಲಲ್ಲ ಕಾನೂನು.
ಸರ್ ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ಬಗ್ಗೆ ಬಿಲ್ಲು ತಿದ್ದುಪಡಿ ಮಾಡ್ತಾ ಇದೆ ಸರ್.
ಸಿ ವಕ್ಫ್ ಬೋರ್ಡ್ ಬಲ್ಲೆ ಬದಲಾವಣೆ ಮಾಡಲಿಕ್ಕೆ, ಅಮೆಂಡ್ಮೆಂಟ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ bjp ಅವರಿಗೆ ಮತ್ತೆ ಎನ್ ಡಿ ಎ
ಸರ್ ಜೋರಾಗಿ ಕೇಳಿಸ್ತಾರೆ
ಆ ಕೇಳಿಸ್ತಾರೆ, ಹೋಗು, ನಾ ಏನ್ ಮಾಡೋದು?
ಇಲ್ಲ ಇಲ್ಲ, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
bjp ಅವರಿಗೆ, ಎನ್ ಡಿ ಎ ಅವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ ಅವರು. ಯಾಕಂತಂದ್ರೆ bjp ಯಾವತ್ತೂ ಕೂಡ ಜಾತ್ಯತೀತದ ಪರವಾಗಿರ್ತಕ್ಕಂಥವ್ರು, ಸೆಕ್ಯುಲರಿಸಂ ಪರ ಇಲ್ಲ ಅವರು, ಸಾಮಾಜಿಕ ನ್ಯಾಯದ ಪರ ಇಲ್ಲ. ಮೊದಲಿಂದಲೂ ಕೂಡ ಅವರು bjp they are known as communal party, communal ಪಾರ್ಟಿಯವರು. So ಹಾಗಾಗಿ ಅವರು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥ ಜನ. ಈಗ ಕನ್ವರ್ಷನ್ ಬಗ್ಗೆ ಕಾನೂನು ತಂದವರು ಯಾರು? ಹ್ಮ್ ಅವರೇ ಅಲ್ವಾ bjp ಅವರು? ಕೌ ಸ್ಲಾಟರ್ ಅಮೆಂಡ್ಮೆಂಟ್ ತಗೊಂಬಂದವ್ರು ಯಾರು? ಅವರೇ ಅಲ್ವಾ? ಇದನ್ನು ಹಂಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಮ್ಮದು ವಿರೋಧ, ಆ ಬಿಲ್ಲಿಗೆ ವಿರೋಧ ನಾವು.
ಸೊ ನಾವು ಸಂಪೂರ್ಣವಾಗಿ ಅದನ್ನು ವಿರೋಧ ಮಾಡ್ತೇವೆ.
ಸಂವಿಧಾನದಲ್ಲಿ ನಂಬಿಕೆ ಇರೋರು ನಾವು.
ಸಂವಿಧಾನ ನಂಬಿಕೆ ಇರ್ತಕ್ಕಂಥ ನಾವು, ಸಂವಿಧಾನದ ಪ್ರಕಾರ ಎಲ್ರಿಗೂ ಸಮಾನ ಅವಕಾಶಗಳಿದೆ. ಮತ್ತೆ ಅವರ ಪರ್ಸನಲ್ ಬಗ್ಗೆ ಇಂಟರ್ಫಿಯರ್ ಆಗೋದಿದೆಯಲ್ಲ, it is anti constitutional. So ನಾವು ಸಂಪೂರ್ಣ ಕಾಂಗ್ರೆಸ್ ಪಾರ್ಟಿ ಮತ್ತೆ ಇಂಡಿಯಾ ಪಾರ್ಟಿಗಳು ಅದಕ್ಕೆ ವಿರೋಧ ವ್ಯಕ್ತ ಮಾಡ್ತೀವಿ. ಓಕೆ, ನಾಳೆ ಮಾ ಉಳಿದದ್ನೆಲ್ಲ ನಾಳೆ ಮಾತಾಡ್ತೀನಿ. ಹೇಗೆ ನಡಿ. ಕೊಡಗು, ಮಂಡ್ಯ ಅವರೆಲ್ಲ ಮಾಡ್ತಾರೆ.
ಸರ್, ಇವತ್ತು ಮತ್ತೊಂದು ದೂರು ಕೊಟ್ಟಿದ್ದಾರೆ ಸರ್ ಇವತ್ತು.
ಸರ್ ಕೇಂದ್ರ ಸರ್ಕಾರ
ಸರ್, ಇವತ್ತು ನಿಮ್ಮ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ ಸರ್. ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆರ್ ಟಿ I ಕಾರ್ಯಕರ್ತರು ದೂರು ದಾಖಲು ಮಾಡಿದ್ದಾರೆ ಸರ್.
ಹಾಕಿ ಸುಳ್ಳು ಕೇಸ್ಗಳು ಹಾಕಿದ್ರೆ ಅವಕ್ಕೆಲ್ಲ ಉತ್ತರ ಕೊಡಕ್ಕೆ ಶಕ್ತಿ ಇದೆ ನಮ್ಗೆ. ಸುಳ್ಳು ಕೇಸ್ಗಳವೆಲ್ಲ ನಿಲ್ಲಲ್ಲ ಕಾನೂನು.
ಸರ್ ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ಬಗ್ಗೆ ಬಿಲ್ಲು ತಿದ್ದುಪಡಿ ಮಾಡ್ತಾ ಇದೆ ಸರ್.
ಸಿ ವಕ್ಫ್ ಬೋರ್ಡ್ ಬಲ್ಲೆ ಬದಲಾವಣೆ ಮಾಡಲಿಕ್ಕೆ, ಅಮೆಂಡ್ಮೆಂಟ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ bjp ಅವರಿಗೆ ಮತ್ತೆ ಎನ್ ಡಿ ಎ
ಸರ್ ಜೋರಾಗಿ ಕೇಳಿಸ್ತಾರೆ
ಆ ಕೇಳಿಸ್ತಾರೆ, ಹೋಗು, ನಾ ಏನ್ ಮಾಡೋದು?
ಇಲ್ಲ ಇಲ್ಲ, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಜೋರಾಗಿ.
bjp ಅವರಿಗೆ, ಎನ್ ಡಿ ಎ ಅವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ. ಯಾಕಂತಂದ್ರೆ bjp ಯಾವತ್ತೂ ಕೂಡ ಜಾತ್ಯತೀತದ ಪರವಾಗಿರ್ತಕ್ಕಂಥವ್ರು, ಸೆಕ್ಯುಲರಿಸಂ ಪರ ಇಲ್ಲ ಅವರು, ಸಾಮಾಜಿಕ ನ್ಯಾಯದ ಪರ ಇಲ್ಲ. ಮೊದಲಿಂದಲೂ ಕೂಡ ಅವರು bjp they are known as communal party, communal ಪಾರ್ಟಿಯವರು. So ಹಾಗಾಗಿ ಅವರು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥ ಜನ. ಈಗ ಕನ್ವರ್ಷನ್ ಬಗ್ಗೆ ಕಾನೂನು ತಂದವರು ಯಾರು? ಹ್ಮ್? ಅವರೇ ಅಲ್ವಾ bjp ಅವರು? ಕೌ ಸ್ಲಾಟರ್ ಅಮೆಂಡ್ಮೆಂಟ್ ತಗೊಂಬಂದವ್ರು ಯಾರು? ಅವರೇ ಅಲ್ವಾ? ಇದನ್ನು ಹಂಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಮ್ಮದು ವಿರೋಧ, ಆ ಬಿಲ್ಲಿಗೆ ವಿರೋಧ ನಾವು.
ಸೊ, ಆ? ನಾವು ಸಂಪೂರ್ಣವಾಗಿ ಅದನ್ನು ವಿರೋಧ ಮಾಡ್ತೇವೆ.
ಸಂವಿಧಾನದಲ್ಲಿ ನಂಬಿಕೆ ಇರೋರು ನಾವು.
ಸಂವಿಧಾನ ನಂಬಿಕೆ ಇರ್ತಕ್ಕಂಥ ನಾವು, ಸಂವಿಧಾನದ ಪ್ರಕಾರ ಎಲ್ರಿಗೂ ಸಮಾನ ಅವಕಾಶಗಳಿದೆ ಮತ್ತೆ ಅವರ ಪರ್ಸನಲ್ ಬಗ್ಗೆ ಇಂಟರ್ಫಿಯರ್ ಆಗೋದಿದೆಯಲ್ಲ, it is anti constitutional. So ನಾವು ಸಂಪೂರ್ಣ ಕಾಂಗ್ರೆಸ್ ಪಾರ್ಟಿ ಮತ್ತು ಇಂಡಿಯಾ ಪಾರ್ಟಿಗಳು ಅದಕ್ಕೆ ವಿರೋಧ ವ್ಯಕ್ತ ಮಾಡ್ತೀವಿ. ಓಕೆ, ನಾಳೆ ಮಾ ಉಳಿದದ್ನೆಲ್ಲ ನಾಳೆ ಮಾತಾಡ್ತೀನಿ. ಹೇಗೆ?